ಹಳ್ಳಿಯ ಸುತ್ತಲಿನ ಗಾಡಿನ ಬೆಟ್ಟಗಳ ನಡುವೆ ಮದುವಾಳು ಎಂಬ ಹಳ್ಳಿ ಇದ್ದು ಅಲ್ಲಿ ಇಬ್ಬರು ಬಾಲ್ಯ ಸ್ನೇಹಿತರು, ಕಿರಣ ಮತ್ತು ಸೂರಜ್ ಇಬ್ಬರೂ ಬಡ ಕುಟುಂಬದಿಂದ ಬಂದವರಾದರೂ ಜೀವನದ ಪ್ರತಿಯೊಂದು ಕ್ಷಣವನ್ನು ಉತ್ಸಾಹದಿಂದ ಆನಂದಿಸುತ್ತಿದ್ದರು. ಹಳ್ಳಿಯಲ್ಲಿರುವ ಅದೆಷ್ಟೋ ಜನರನ್ನು ಇವರ ಸ್ನೇಹ ಆದರ್ಶವಾಗಿತ್ತು.
ಸೂರಜ್, ನನಗೆ ಯಾವಾಗಲೂ ಇತರ ಹಳ್ಳಿಗರಂತೆ ದೊಡ್ಡ ವ್ಯವಹಾರ ಮಾಡಬೇಕು ಅನ್ನಿಸುತ್ತಿತ್ತು, ಆದರೆ ನನ್ನ ಕನಸು ಯಾವಾಗಲೂ ಅದೇ. ಏನಾದರೂ ದೊಡ್ಡದಾಗಬೇಕು. ಹೌದು, ಕಿರಣ, ಕನಸು ಇದ್ದರೆ ಚೆನ್ನಾಗಿದೆ, ಆದರೆ ನಮ್ಮ ಬಡತನವು ಯಾವಾಗಲೂ ಹಠದಂತೆ ನಮ್ಮ ಮುಂದೆ ನಿಲ್ಲುತ್ತದೆ. ಏನು ಮಾಡೋದು?
ಕಿರಣ ಹಾಗೂ ಸೂರಜ್ ಇಬ್ಬರೂ ಜೀವನದ ಬಗ್ಗೆ ಚಿಂತಿಸುತ್ತಿದ್ದರು. ಆದರೆ ಅಕಸ್ಮಾತ್ ಕಿರಣನಿಗೆ ಒಬ್ಬ ವ್ಯಾಪಾರಿ ಬಂದ ರಹಸ್ಯವೊಂದು ತಿಳಿಯಿತು.
ನಿನ್ನಲ್ಲಿ ಒಂದು ದೊಡ್ಡ ಸಾಮರ್ಥ್ಯ ಇದೆ ಕಿರಣ. ನಾನು ನಿನ್ನಿಗೆ ಬೃಹತ್ ವ್ಯವಹಾರದ ಒಂದು ಅವಕಾಶ ನೀಡಬಲ್ಲೆನು. ಆದರೆ ಇದರ ಪ್ರಯೋಗ ಮಾಡುವ ಮೊದಲು ನೀನು ದೊಡ್ಡ ಸಾಹಸ ಮಾಡಬೇಕು.
ವ್ಯವಹಾರದ ಆಕರ್ಷಣೆಯು ಕಿರಣನನ್ನು ವಶಪಡಿಸಿತು. ಆದರೆ ಸೂರಜ್ ಈ ವಿಚಾರದಲ್ಲಿ ಅನುಮಾನಪಟ್ಟು ಕೇಳಿದ.
ಅದೇನು, ಕಿರಣ, ಎಲ್ಲ ಸಕಾಲದಲ್ಲಿ ಸರಿ ಹೋತಿದೆ ಅನ್ನುವಾಗ ಏನಾದರೂ ತಪ್ಪು ನಡೆಯಬಹುದು. ಎಚ್ಚರಿಕೆಯಿಂದಿರು.
ಆದರೆ ಕಿರಣ ತನ್ನ ಮನಸ್ಸಿಗೆ ಬಂದದ್ದನ್ನು ಮಾಡಬೇಕೆಂದು ತೀರ್ಮಾನಿಸಿದ. ವ್ಯವಹಾರದ ಜೊತೆಗೆ ದೊಡ್ಡ ಗೌರವ ಸಿಕ್ಕುವ ಆಸೆಯಿಂದ ಕಿರಣ ಧೈರ್ಯದಿಂದ ಸೂರಜ್ನನ್ನು ಬಿಟ್ಟು ಆ ವ್ಯಾಪಾರಿಯ ಜೊತೆ ಹೋದ. ಕಾಲ ಕಳೆದಂತೆ ಕಿರಣ ದೊಡ್ಡ ವ್ಯವಹಾರ ಮಾಡುತ್ತಿದ್ದ. ಆದರೆ ಆತ ಜೀವನದಲ್ಲಿ ಹೆಜ್ಜೆ ಇಡುವಂತೆ ಆ ವ್ಯವಹಾರದಲ್ಲಿ ನಿರ್ಧಾರ ಮಾಡುತ್ತಿದ್ದ. ಕೆಲ ವರ್ಷಗಳ ಬಳಿಕ ದುರಂತ ಒಂದು ತ್ರಾಸದ ಕಾಲು ಹಿಡಿತಕ್ಕೆ ಬಂದ.
ಅಯ್ಯೋ, ಎಲ್ಲ ನನ್ನ ವ್ಯವಹಾರ ಕೊನೆಗೊಂಡಿದೆ, ನಾನು ಎಲ್ಲವನ್ನೂ ಕಳೆದುಕೊಂಡೆ, ಹೀಗಾಗಬೇಕೆ?
ಕಿರಣನ ವ್ಯವಹಾರದಲ್ಲಿ ನಷ್ಟವಾಗಿತ್ತು ಮತ್ತು ಅವನಿಗೆ ಯಾವ ಗೆಳೆಯರೂ ಉಳಿದಿಲ್ಲ. ಹಳೆಯ ಗೆಳೆಯ ಸೂರಜ್ ಮಾತ್ರ ಕಿರಣನ ಮೇಲೆ ನಂಬಿಕೆಯಿಂದ ನಿಂತಿದ್ದ. ಒಂದು ದಿನ ಕಿರಣ ಹಳ್ಳಿಗೆ ಮರಳಿದಾಗ ಅವನು ಸೂರಜನ ಬಳಿ ಹೋದನು.
ಸೂರಜ್, ನಾನು ಎಲ್ಲವನ್ನೂ ಕಳೆದುಕೊಂಡೆ, ನಾನು ನಿನ್ನ ಮಾತು ಕೇಳಬೇಕಾಗಿತ್ತು, ಆದರೆ ಈಗ ಎಷ್ಟು ಮಾಡಿದರೂ ನಾನು ತಿರುಗಿ ಬರುವುದಿಲ್ಲ.
ಸೂರಜ್ ತನ್ನ ಸ್ನೇಹಿತನ ಸಂಕಟವನ್ನು ತಿಳಿದುಕೊಂಡು ಅವನಿಗೆ ಧೈರ್ಯ ನೀಡಲು ಮುಂದಾದ.
ಅದಕ್ಕೆ ಅಷ್ಟೊಂದು ಬೇಸರ ಬೇಡ, ಕಿರಣ. ಹೌದು, ಎಲ್ಲವನ್ನೂ ಕಳೆದುಕೊಂಡಿದ್ದೀಯ, ಆದರೆ ಜೀವಶಕ್ತಿ ಕಳೆದುಕೊಂಡಿಲ್ಲ. ಸ್ನೇಹವು ಇನ್ನೂ ಕಳೆದುಕೊಳ್ಳುವಂತಹದ್ದು ಅಲ್ಲ.
ಕಿರಣನಿಗೆ ಸೂರಜ್ನ ಮಾತುಗಳಲ್ಲಿ ಅಸಮಾಧಾನವಿಲ್ಲ, ಆದರೆ ಕಿರುಹೆಚ್ಚುಧ್ವನಿಯೊಂದಿಗೆ ಬಂದು ಮತ್ತೆ ತನ್ನ ಜೀವನವನ್ನು ಸರಿಯಾಗಿ ನಡೆಸಲು ಪ್ರಯತ್ನಿಸುತ್ತಿದ್ದ. ಸಮಯ ಕಳೆಯುತ್ತಿದ್ದಂತೆ ಸೂರಜ್ನ ಬೆಂಬಲದಿಂದ ಕಿರಣ ಮತ್ತೊಮ್ಮೆ ಕಷ್ಟಗಳನ್ನು ಎದುರಿಸುತ್ತಾ ತನ್ನ ಹಳೆಯ ಗೌರವವನ್ನು ಮತ್ತೆ ಸಂಪಾದಿಸಿದ. ಒಂದು ದಿನ ಸೂರಜ್ ಮತ್ತು ಕಿರಣ ಹಳ್ಳಿಯ ತೋಟದ ಪಕ್ಕದಲ್ಲಿದ್ದ ಮರದ ನೆರಳಲ್ಲಿ ಕುಳಿತು ಮಾತನಾಡುತ್ತಿದ್ದಾರೆ.
ನೋಡು, ಕಿರಣ, ತೊಡರಿದರೆ ಎಲ್ಲವೂ ವಾಪಸು ಬರುತ್ತದೆ. ನೀನು ನಂಬಿಕೆ ತೊರೆದಿದ್ದರೆ ಈ ದಿನವನ್ನು ಕಂಡಿರಲಿಲ್ಲ. ನೀನು ಸತ್ಯ ಹೇಳಿದ್ದೆ, ಸೂರಜ್. ನಿನಗೆ ನನ್ನ ಮೇಲಿನ ನಂಬಿಕೆ ಇತ್ತು, ಅದು ನನ್ನನ್ನು ಮರಳಿ ನಿಲ್ಲಿಸಿತು. ನಾನು ಹೇಗೋ ನನ್ನ ತಪ್ಪುಗಳನ್ನು ಒಪ್ಪಿಕೊಂಡಿಲ್ಲ. ಆದರೆ ನಿನ್ನ ಸ್ನೇಹ ನಿಜವಾಗಿಯೂ ಅವಿಸ್ಮರಣೀಯವಾಗಿದೆ.
ಇವರ ಸ್ನೇಹವು ಮತ್ತೆ ಹೊಸ ಉತ್ಸಾಹದಿಂದ ಬೆಳೆಯಿತು. ಕಿರಣ ತನ್ನ ಸಂಪತ್ತಿನ ಹಿಂದಾವಿಲ್ಲ, ಆದರೆ ತನ್ನ ಜೀವನದ ಪಾಠವನ್ನು ಈಗ ಕಲಿತಿದ್ದ. ಅವನು ಸೂರಜ್ನೊಡನೆ ಸಂಚಲನದಲ್ಲಿ ಬದುಕಿದ್ದನು, ಒಂದು ಸುಂದರ ಸಂಬಂಧವನ್ನು ಹುಟ್ಟಿಸಿದ.